ನಮಸ್ತೆ ಎಲ್ಲರಿಗೂ, ನನ್ನ ಕ್ರಿಯೇಟಿವ್ ಲೈಫ್ ಕಾರ್ಲಾ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತೊಂದು ಮುಳ್ಳು ಸೌತೆಯ ಹಸಿ ಪಲ್ಯವನ್ನು ಮಾಡ್ತಾಯಿದ್ದೇನೆ. ನೀವು ಕೂಡ ಮನೆಯಲ್ಲಿ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಹಾಗೆಯೇ ನಿಮಗೆ ಅರ್ಜೆಂಟಾಗಿ ಒಂದು ಪಲ್ಯ ಮಾಡಬೇಕಾದ್ರೆ ಈ ರೀತಿಯಾದ ಒಂದು ಪಲ್ಯವನ್ನು ಟ್ರೈ ಮಾಡಿ ನೋಡಿ. ಬನ್ನಿ ನೋಡುವ ಇದಕ್ಕೆ ಯಾವ ರೀತಿಯ ಇಂಗ್ರೀಡಿಯೆಂಟ್ಸ್ ಬೇಕು, ಇದು ಯಾವ ರೀತಿ ಮಾಡೋದು ಅಂತ ಹೇಳ್ತೇನೆ, ಬನ್ನಿ. ಸೌತೆಯ ಹಸಿ ಪಲ್ಯ ಮಾಡಲಿಕ್ಕೆ ನೋಡಿ, ನಾನು ಮುಳ್ಳು ಸೌತೆ ತೆಗೆದುಕೊಂಡಿದ್ದೇನೆ. ನೋಡಿ, ಅದನ್ನು ಚೆನ್ನಾಗಿ ಸಿಪ್ಪೆ ತೆಗಿಬೇಕು ಮೊದಲಿಗೆ. ನೋಡಿ, 2 ಮುಳ್ಳು ಸೌತೆಕಾಯಿಯ ಸಿಪ್ಪೆ ತೆಗೆದಿದ್ದೇನೆ. ಹಾಗೆಯೇ ಇನ್ನು ಇದರ ಕೂಡ ಸಿಪ್ಪೆ ತೆಗೆಯಬೇಕು. ನೋಡಿ, ಈಗ ಮುಳ್ಳು ಸೌತೆಯನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆಯೇ ಇದಕ್ಕೆ ಒಂದು ತೆಂಗಿನಕಾಯಿಯ ತುರಿ, ಒಂದು 6ರಿಂದ 7 ಘಾಟಿ ಒಣಮೆಣಸು, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಳಿ, ಹೆಚ್ಚು ಹಾಕಬೇಡಿ. ಹಾಗೆಯೇ ಒಂದು 2 ಚಮಚದಷ್ಟು ಕೊತ್ತಂಬರಿ, ಹಾಗೆಯೇ ಒಂದು 3 ಎಸಳು ಬೆಳ್ಳುಳ್ಳಿ. ಇದನ್ನೆಲ್ಲ ಈಗ ನಾವು ಮಿಕ್ಸಿಯಲ್ಲಿ ಹಾಕಿ ರುಬ್ಬಬೇಕು. ಹಾಗೆಯೇ ನಂತರ ಈ ಮಸಾಲೆ ಆದ ನಂತರ ಇದನ್ನು ಇದಕ್ಕೆ ಮಿಕ್ಸ್ ಮಾಡಬೇಕು. ನೋಡುವ, ಈಗ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡುವ. ಉಪ್ಪು ಈ ಜಾರಿಗೆ ಹಾಕಲಿಕ್ಕಿಲ್ಲ. ಉಪ್ಪನ್ನು ಕೊನೆಗೆ ಈ ಮಸಾಲೆಯನ್ನು ಮಿಕ್ಸಿ ಜಾರಿನಿಂದ ತೆಗೆದು ನಂತರ ಹಾಕಲಿಕ್ಕೆ ಉಪ್ಪನ್ನು. ಸ್ವಲ್ಪ ನೀರು ಸೇರಿಸಿದರೆ ಆಯಿತು. ಒಂದು 2 ಲೋಟೆ ಅಥವಾ 3 ಲೋಟೆಯಷ್ಟು ಬೇಡ, 3 ಲೋಟೆ ಬೇಡ, ಒಂದು 2 ಲೋಟೆಯಷ್ಟು ನೀರನ್ನು ಇದಕ್ಕೆ ಹಾಕಿ ಗ್ರೈಂಡ್ ಮಾಡಬೇಕು. ಈಗ ನೋಡಿ, ಗ್ರೈಂಡ್ ಆಯಿತು. ತುಂಬ ನೈಸಾಗಿ ಗ್ರೈಂಡ್ ಮಾಡಬೇಕಂತೇನಿಲ್ಲ. ಈಗ ಇದನ್ನು ಈ ಕಟ್ ಮಾಡಿದ ಮುಳ್ಳು ಸೌತೆಗೆ ಹಾಕಬೇಕು. ನಂತರ ಇದಕ್ಕೆ ಒಂದು ಈರುಳ್ಳಿಯನ್ನು ಕಟ್ ಮಾಡಿದ್ದನ್ನು ಅದನ್ನು ಕೂಡ ಹಾಕಬೇಕು. ಈ ಪಲ್ಯವನ್ನು ಹೆಚ್ಚು ಹೊತ್ತು ಇಡಲಿಕ್ಕಾಗೋದಿಲ್ಲ, ಯಾಕಂದರೆ ಇದರಲ್ಲಿ ಯಾವುದೇ ರೀತಿಯ ಮಸಾಲೆಯನ್ನು ನಾವು ಹುರಿಲಿಲ್ಲ ಅದಕ್ಕೆ. ಆದಮೇಲೆ ಈ ರುಚಿಗೆ ತಕ್ಕಷ್ಟು ಉಪ್ಪು, ನಮಗೆ ಇದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಇದರಲ್ಲಿ ಮಿಕ್ಸ್ ಮಾಡಿದರೆ ಆಯಿತು. ಈಗ ಇದನ್ನು ಮಿಕ್ಸ್ ಮಾಡುವ.
ಇದಕ್ಕೆ ನೀರು ಸ್ವಲ್ಪ ಸೇರಿಸಿದರೆ ಸಾಕು, ಯಾಕಂದರೆ ಈ ಮುಳ್ಳು ಸೌತೆಯಲ್ಲಿ ನೀರಿನ ಅಂಶ ಜಾಸ್ತಿ ಇರುವುದರಿಂದ. ಹಾಗೆ ನಾವು ಇದಕ್ಕೆ ಉಪ್ಪನ್ನು ಸೇರಿಸ್ತೀವಿ, ಇದರಿಂದ ಇದು ಮಸಾಲ ಸ್ವಲ್ಪ ನೀರಾಗ್ತದೆ. ಅದಕ್ಕೋಸ್ಕರ ನಾವು ಹೆಚ್ಚು ನೀರು ಹಾಕುವುದು ಬೇಡ, ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರು ಹಾಕಿದರೆ ಸಾಕು. ಯಾಕಂದರೆ ಈಗ ನೋಡಿ ಇದು ಸ್ವಲ್ಪ ಗಟ್ಟಿ ಉಂಟು, ಸ್ವಲ್ಪ ಒಂದು 5-10 ನಿಮಿಷದ ನಂತರ ಸ್ವಲ್ಪ ನೀರಾಗಿ ಆಗ್ತದೆ. ಅದಕ್ಕೋಸ್ಕರ ನೀವು ಹೆಚ್ಚು ನೀರು ಹಾಕಲಿಕ್ಕಿಲ್ಲ. ಇದಕ್ಕೆ ರುಚಿ ನೋಡಿ ಇದನ್ನು ಉಪ್ಪು ಹಾಕಿದರೆ ಸಾಕು. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದರೆ ಸಾಕು. ಈಗ ರೆಡಿ ಆಯಿತು ನೋಡಿ ಮುಳ್ಳು ಸೌತೆಯ ಹಸಿ ಪಲ್ಯ. ನೀವು ಕೂಡ ಈ ರೆಸಿಪಿಯನ್ನು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಹಾಗೆಯೇ ನೀವು ಯಾವ ರೀತಿ ಮಾಡಿದ್ದೀರಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಫ್ರೆಂಡ್ ಜೊತೆ, ಫ್ಯಾಮಿಲಿ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆಯೇ ಈ ವಿಡಿಯೋಗೊಂದು ನನ್ನ ಲೈಕ್ ಕೊಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯಬೇಡಿ. Okay, bye.